ಕಂಡಿದೆ ಬಾಹುಬಲಿ ಬೆಟ್ಟದ ರತ್ನಗಿರಿ. ಗೊಮ್ಮಟ ಬೆಟ್ಟಕ್ಕೆ ಸಾಗುವಂಥ ದಾರಿಯ ಮಧ್ಯೆಯೇ ಈ ರತ್ನಗಿರಿ ಸಿಗುತ್ತೆ. ಹಾಗಾದರೆ ರತ್ನಗಿರಿ ರಹಸ್ಯ ಭೇದಿಸಲಾಗುತ್ತಾ? ಮಹಾಮಸ್ತಕಾಭಿಷೇಕದ ವೇಳೆ ರತ್ನಗಿರಿಯಲ್ಲಿ ಹಲವು ಬದಲಾವಣೆಗಳನ್ನು ಮಾಡಲಾಯಿತು. ರಸ್ತೆ ಸೇರಿ ಸುತ್ತಮುತ್ತಲಿನ ಹಲವು ಜಾಗಗಳಲ್ಲಿ ಬದಲಾವಣೆಯನ್ನು ಮಾಡಲಾಗಿದೆ. ವಿದ್ಯುತ್ ಕಂಬ, ವಿದ್ಯುತ್ ಪರಿವರ್ತಕ ಸೇರಿ ಸಾಕಷ್ಟು ರೀತಿಯಾದಂಥ ಚೇಂಜಸ್ಗಳಾಗಿದ್ದಾವೆ. ಆ ಜಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಣ್ಣು ತುಂಬಿಸಿರುವಂಥ ಸಾಧ್ಯತೆಗಳಿದ್ದಾವೆ. ಮಹಾಮಸ್ತಕಾಭಿಷೇಕ ಆಯಿತು, ಹಾಗಾಗಿನೇ ಹಲವಾರು ಟ್ರಿಪ್ಗಳು, ನೂರಾರು ಟ್ರಿಪ್ಗಳಲ್ಲಿ ಮಣ್ಣನ್ನು ಸುರಿದಿದ್ದಾರೆ. ಹೀಗಾಗಿ ಈಗ ಬಾಹುಬಲಿ ಬೆಟ್ಟದ ರತ್ನಗಿರಿ ಅನ್ನುವಂಥ ಪ್ರದೇಶದಲ್ಲಿ ಆ ಸಮಾಧಿಯನ್ನು ಹುಡುಕೋದೇ ಬಹಳ ಸವಾಲಿನ ಕೆಲಸ ಆಗಿದೆ. ಯಾಕಂತ ಹೇಳಿದ್ರೆ ಈಗ ಅದು ಎತ್ತರಕ್ಕೆ ಬಂದುಬಿಟ್ಟಿದೆ. ಆತ ಹೂತಿರಬಹುದಾದಂತಹ ಆ ಒಂದು ಸ್ಥಳ ಆವಾಗ ಹೆಂಗಿತ್ತು, ಈಗ ಅದು ಬದಲಾವಣೆ ಕಂಡಿದೆ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನರು ಓಡಾಡುವಂಥ ಒಂದು ಪ್ರದೇಶ ಇದು. ಬಾಹುಬಲಿ ಬೆಟ್ಟಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಇದೇ ರತ್ನಗಿರಿ ಮೂಲಕ ಹೋಗಬೇಕು. ಹಾಗಾಗಿನೇ ಅಲ್ಲಿ ಆ ಬಾಹುಬಲಿ ಮೂರ್ತಿ ಏನಿದೆ ಅಲ್ವಾ, ಅಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಆಗ್ತಾ ಇರ್ತವೆ ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಸಾಕಷ್ಟು ದಿನಗಳಿಂದ. ಅಲ್ಲಿ ಮಣ್ಣನ್ನು ಕೂಡ ತಂದು ರಾಶಿ ರಾಶಿ ಹಾಕಿದ್ದಾರೆ. ಹಾಗಾಗಿ ಆ ಶವ ಆತ ಹೂತಿದ್ದಾನೆ, ಏನಂತ ಹೇಳ್ತಾ ಇದ್ದಾನೆ, ಅದು ಸಿಗುತ್ತಾ ಇಲ್ವಾ? ಯಾಕಂದರೆ ಬಹಳ ಆಳಕ್ಕೆ ಹೋಗ್ತಾ ಇದ್ದಾರೆ. 7ರಿಂದ 8 ಅಡಿಯವರೆಗೂ ಕೂಡ JCB ಮೂಲಕ ಅಗೆಯಲಾಗ್ತಾ ಇದೆ ಮತ್ತು ಕಾರ್ಮಿಕರು ಕೂಡ ಅಲ್ಲಿ ಅಗಿತಾ ಇದ್ದಾರೆ. ಏನಂದ್ರೆ ಏನೂ ಸಿಗ್ತಾ ಇಲ್ಲ. ಬಟ್ ಈಗ ಆ ರತ್ನಗಿರಿ ರಹಸ್ಯವನ್ನು ಭೇದಿಸೋದು ಸದ್ಯಕ್ಕಂತೂ SIT ಅವ್ರಿಗೆ ಕಷ್ಟ ಆಗ್ತಾ ಇದೆ. ಆತ ಜಾಗ ಏನೋ ನೆನಪು ಮಾಡಿಕೊಂಡು ಗುರುತು ಮಾಡಿರ್ಬೋದು, ಆದರೆ ಆತ ಹೂತಿದ್ದೇನೆ ಅಂತ ಏನು ಹೇಳ್ತಾ ಇದ್ದಾನೆ ಶವವನ್ನು, ಅದು ಅಲ್ಲಿ ಇದೆಯಾ ಇಲ್ವಾ, ಅದು ಕನ್ಫರ್ಮ್ ಆಗಬೇಕಾಗಿದೆ.